ಮಾವು ಬೆಲೆಯು ತುಂಬಾ ಕುಸಿತವಾದ ಹಿನ್ನೆಲೆಯಲ್ಲಿ ಕಳೆದ ಹನ್ನೊಂದು ದಿನಗಳಿಂದ ಬೆಂಬಲ ಬೆಲೆಗಾಗಿ ನಿರಂತರ ಹೋರಾಟ ಮಾಡ್ತಿದ್ರು ಸಹ ಸರ್ಕಾರಕ್ಕಾಗ್ಲಿ ಜನಪ್ರತಿನಿಧಿಗಳಿಗಾಗ್ಲಿ ಕಿಂಚಿತ್ತೂ ಯೋಚನೆ ಮಾಡಲಿಲ್ಲ ಅಂತ ನಿನ್ನೆ ದಿನ ಪ್ರಪಂಚ ಪ್ರಸಿದ್ಧ ಮಾವಿನ ಹಣ್ಣಿನ ನಗರವೆಂದೇ ಪ್ರಖ್ಯಾತಿ ಪಡೆದಿರುವ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಬಂದ್ ಮಾಡಿ ಕೂಡಲೇ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಒತ್ತಾಯಿಸಿ ತಾಲೂಕು ಸಂಪೂರ್ಣ ಮುಂಜಾನೆ ಆರರಿಂದ ಸಂಜೆ ನಾಲ್ಕು ಗಂಟೆಯ ತನಕ ಬಂದ್ ಮಾಡಲಾಗಿತ್ತು ಎಂದು ಶ್ರೀನಿವಾಸಪುರ ಪಟ್ಟಣದ ಮಾವಿನ ಮಾರುಕಟ್ಟೆಗೆ ಮಾಜಿ ಉಪಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣ್, ಕೋಲಾರದ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಭೇಟಿ ನೀಡಿ ಮಾರುಕಟ್ಟೆಯಲ್ಲಿ ರೈತರ ಸಮಸ್ಯೆಗಳನ್ನು ಆಲಿಸಿ ಮಾಜಿ ಉಪಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣ್ ಮಾತನಾಡಿ, ಕೋಲಾರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲಾಗುತ್ತದೆ. ವಿಶೇಷವಾಗಿ ಟೊಮೊಟೊ, ಮಾವು ಹೆಚ್ಚಾಗಿ ಬೆಳೆಯುತ್ತಿದ್ದು ರೈತರಿಗೆ ಒಂದಲ್ಲ ಒಂದು ರೀತಿಯ ಅನ್ಯಾಯವಾಗ್ತಲೇ ಬರ್ತಿದೆ. ಮಾವು ಬೆಳೆ ಸಂಪೂರ್ಣವಾಗಿ ಕುಸಿಯುತ್ತಿರುವ ಹಿನ್ನೆಲೆಯಲ್ಲಿ ಕೂಡಲೇ ಸರ್ಕಾರ ಬೆಂಬಲ ಘೋಷಣೆ ಮಾಡಬೇಕು. ಮಾವು ರೈತರಿಗೆ ಬೆಂಬಲ ಬೆಲೆ ಕೊಡಿಸುವ ನಿಟ್ಟಿನಲ್ಲಿ ವಿರೋಧ ಪಕ್ಷದವರಿಗೆ ನಾವು ಸರ್ಕಾರದ ಮೇಲೆ ಒತ್ತಡ ಹೇರ್ತೇವೆ. ಕೇಂದ್ರ ಸರ್ಕಾರದ ಗಮನಕ್ಕೂ ತಂದು ಮಾವಿನಕಾಯಿಯಲ್ಲಿ ವಿವಿಧ ಬಗೆಯ ಯಾವ ರೀತಿಯ ಆಹಾರ ಪದಾರ್ಥಗಳನ್ನು ತಯಾರಿಸಬಹುದು, ಯಾವ ರೀತಿಯಾಗಿ ಮಾರುಕಟ್ಟೆ ಮಾರಾಟ ಮಾಡಬಹುದು ಎಂಬ ನಿಟ್ಟಿನಲ್ಲಿ ಚರ್ಚೆ ಮಾಡ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಕೋಲಾರ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಮಾತನಾಡಿ, ಜಿಲ್ಲೆಯಲ್ಲಿ ಏನೇ ಸಮಸ್ಯೆಗಳಿದ್ರೂ ಉಸ್ತುವಾರಿ ಸಚಿವರು ಸರ್ಕಾರವನ್ನ ಜಿಲ್ಲೆಗೆ ಕರೆತರೋದು ಬಿಟ್ಟು ರೈತರನ್ನ ತಮ್ಮ ನಿವಾಸಕ್ಕೆ ಕರೆಸಿಕೊಂಡು ಮನವಿ ಪಡೆದಿರೋದು ಬೇಸರದ ಸಂಗತಿ. ಚುನಾವಣೆಗಳಲ್ಲಿ ಜನಪ್ರತಿನಿಧಿಗಳು ಸ್ಪರ್ಧೆ ಮಾಡಿ ಗೆದ್ರೂ ಸೋತ್ರೂ ಜನರ ಮಧ್ಯೆ ಇರುವವರು ಮಾತ್ರ ರಾಜಕೀಯಕ್ಕೆ ಬರಬೇಕು, ಇಲ್ಲವಾದ್ರೆ ಬರಬಾರದು. ಜನರು ಕಷ್ಟದಲ್ಲಿದ್ದಾಗ ಯಾರು ಜನರ ಜೊತೆ ಇರ್ತಾರೋ ಅವರೇ ಜನನಾಯಕರು.
ಆತ್ಮೀಯರೇ, ಏನೊಂದು ನಮ್ಮ ಕೋಲಾರ ಜಿಲ್ಲೆ ಅಂದಿದ ತಕ್ಷಣ ತೋಟಗಾರಿಕೆ, ತೋಟಗಾರಿಕೆನಲ್ಲೇ ಮಾವು ಬೆಳೆಗಾರರು ಹೆಚ್ಚು ಮಾವು ಬೆಳೆಗಾರರು. ಹಾಗಾಗಿ ಏನೊಂದು ಮಾವು ಬೆಳೆಗಾರರಿಗೆ ಒಂದ್ಸಲಿ ಟೊಮೊಟೊ, ಇನ್ನೊಂದ್ಸಲಿ ಮಾವು, ಒಂದಲ್ಲ ಒಂದು ರೀತಿ ಅನ್ಯಾಯ ಆಗ್ತಾ ಇರುತ್ತೆ. ಹಾಗಾಗಿ ಈ ದಿಕ್ಕಲ್ಲಿ ಇವತ್ತು ಸರ್ಕಾರ ಏನ್ ಮಾವು ಬೆಳೆಗಾರರಿಗೆ ರಕ್ಷಣೆಗೆ ಬರದೆ ಇವತ್ತು ಐದು ರೂಪಾಯಿಗೂ ಕೊಂಡ್ಕೊಳ್ಳೋರಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನ ನಿನ್ನೆ ನಮಗೆ ದೂರವಾಣಿ ಮೂಲಕ ನನ್ನ ಪೇಪರಲ್ಲಿ ಓದಿದೆ ಮತ್ತು ಸವಿಸ್ತಾರವಾಗಿ ಮುನ್ಸ್ವಾಮಿ ಅವರು ಹೇಳಿದ್ರು. ನಾನು ಹೋಗ್ತಾ ಇದ್ದೀನಿ, ನಿನ್ನೆ ಇಲ್ಲಿ ಬರ್ತಾ ಇದ್ದೀನಿ, ಮಾವು ಬೆಳೆಗಾರರನ್ನ ಮಾತಾಡ್ಸ್ಕೊಂಡು ಯಾವ ರೀತಿ ಅವರಿಗೆ ಬೆಂಬಲ ಬೆಲೆಯನ್ನ ಕೊಡಿಸ್ಬೇಕು, ಈಗೇನು ಒಂದು ತಾತ್ಕಾಲಿಕವಾಗಿ ಏನ್ ಮಾಡೋಕ್ಕಾಗುತ್ತೆ ತಕ್ಷಣ ಮಾಡೋಣ, ತಕ್ಷಣ ಅವರಿಗೆ ಬೆಂಬಲ ಬೆಲೆ ಕೊಡಿಸುವಂಥದ್ದು ಕನಿಷ್ಠ ಒಂದು ಐದು ರೂಪಾಯಿನಾರ ಕೆಜಿ ಕೊಡಬೇಕು ಅನ್ನುವಂಥದ್ದು ಸರ್ಕಾರದ ಗಮನವನ್ನು ಸೆಳೆದು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿ ಬೆಂಬಲ ಬೆಲೆ ಬೆಲೆಯನ್ನ ಪಡಿಬೇಕು ಅನ್ನುವಂಥದ್ದನ್ನ ಹೇಳ್ತಿದ್ರು. ಹಾಗೆ ಡಾಕ್ಟರ್ ವೇಣುಗೋಪಾಲ್ ಅವರು ಈ ವಿಚಾರದಲ್ಲಿ ಸಂಪೂರ್ಣ ಆಸಕ್ತಿಯನ್ನು ವಹಿಸಿ ಕಾರ್ಯವನ್ನು ಮಾಡ್ತಿದ್ದಾರೆ. ನಮ್ಮ ನಾಯಕರು ಜನರು ಎಲ್ಲರೂ. ನಾನು ಸಹ ಇವತ್ತು ಇಲ್ಲಿ ಬಂದಿರುವಂಥದ್ದು ನಿಮ್ ಜೊತೆಯಲ್ಲಿ ಇರ್ತೀವಿ, ನಿಮ್ಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಈ ತಾತ್ಕಾಲಿಕವಾಗಿ ಬೇಕಾಗಿರೋ ಬೆಂಬಲ ಬೆಲೆಯನ್ನ ಕೊಡಿಸ್ಲಿಕ್ಕೆ ನಾವೊಂದು ಪ್ರತಿಪಕ್ಷವಾಗಿ ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ನಮ್ಮ ಪ್ರತಿಪಕ್ಷದ ನಾಯಕರ ಜೊತೆನೂ ಮಾತಾಡಿ, ನಮ್ಮ ರಾಜ್ಯ ಅಧ್ಯಕ್ಷರ ಜೊತೆನೂ ಮಾತಾಡಿ, ಸರ್ಕಾರ ಮುಖ್ಯಮಂತ್ರಿಗಳಿಗೆ ಈ ತಕ್ಷಣ ಬೆಂಬಲ ಬೆಲೆಯನ್ನ ತಕ್ಷಣ ಬಿಡುಗಡೆಯನ್ನ ಮಾಡಿ ತಕ್ಷಣ ಮಾವನ್ನ ಕೊಂಡ್ಕೊಳ್ಳಿಕ್ಕೆ ಅಥವಾ ಏನ್ ಬೆಂಬಲ ಬೆಲೆಯನ್ನ ಕೊಟ್ಟು ಏನ್ ಪ್ರತಿ ಟನ್ನಿಗೆ ಒಂದು ಐದು ಸಾವಿರ ದುಡ್ಡನ್ನು ಕೊಡುವಂಥದ್ದಾಗ್ಲಿ ಅಂತ ಒತ್ತಾಯವನ್ನು ಮಾಡುವಂಥದ್ದು. ಮತ್ತು ಶಾಶ್ವತವಾಗಿ ಕಳೆದ ಬಾರಿ ನಾನು ಕೇಳ್ಪಟ್ಟೆ ಹೇಳಿದ್ರು, ಏನೊಂದು ಪ್ರೊಸೆಸಿಂಗ್ ಯೂನಿಟ್ ಅವರು ಕಳೆದ ಬಾರಿ ನಲ್ವತ್ತು ರೂಪಾಯಿ ಕೊಂಡ್ಕೋತಿದ್ರಂತೆ, ಈ ಬಾರಿ ನಮ್ಮ ಹತ್ರ ಎಷ್ಟು ಹಾಕಿದೆ ಕೊಂಡ್ಕೊಳ್ಳಲ್ಲ ಅಂತ ಹಿಂಜರಿತಾ ಇದ್ದಾರೆ. ಹಾಗಾಗಿ ಈ ದಿಕ್ಕಿನಲ್ಲಿ ಒಂದು ಶಾಶ್ವತ ಪರಿಹಾರ ಕಂಡುಹಿಡಿಯಲಿಕ್ಕೆ ನಿಮ್ಮ ಜೊತೆ ಇರ್ತೀವಿ, ನಿಮ್ಮನ್ನ ಕೈ ಹಿಡಿತೀವಿ. ಬರೀ ಏನೋ ಇವತ್ತು ಬಂದು ಹೇಳೋ ಹೋಗೋದಲ್ಲ, ಶಾಶ್ವತವಾಗಿ ನಿಮ್ಮ ಧ್ವನಿಯಾಗಿ ನಾವೆಲ್ಲರೂ ಕೆಲಸ ಮಾಡ್ತೀವಿ ಅಂತ ವಿಶ್ವಾಸವನ್ನು ಕೊಟ್ಟು, ನಾವೆಲ್ಲ ರೈತರ ಮಕ್ಕಳು, ನಾವೆಲ್ಲ ರೈತರ ಮಕ್ಕಳು, ನಾವೇನು ಬೇರೆ ರೈತರು ಬಿಟ್ರೆ. ಆದ್ರೆ ಈ ಸರ್ಕಾರ ಇಂಥ ಪರಿಸ್ಥಿತಿ ಏನ್ ನಿದ್ದೆ ಮಾಡ್ತಿದಾರೋ ಏನೋ ಗೊತ್ತಿಲ್ಲ, ಇಂಥ ಪರಿಸ್ಥಿತಿ ಗೊತ್ತಿಲ್ಲದೆ ಕೂತ್ಕೊಳ್ಳೋಕ್ಕಾಗಲ್ಲ. ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಇದೆ, ಎಷ್ಟು ಬೆಳೆ ಇಳುವರಿ ಆಗ್ತಿದೆ, ಯಾವ ರೀತಿ ಮಾರುಕಟ್ಟೆ ಇದೆ, ಏನ್ ಪರಿಸ್ಥಿತಿ ಇದೆ. ಅಲ್ಲಿ ನೋಡ್ರೆ ಆಂಧ್ರದಲ್ಲೂ ಕೊಂಡ್ಕೊಳ್ಳೋದು ಅವರು ನಿಲ್ಸ್ಬಿಟ್ಟಾರೆ, ಬೇರೆ ರಾಜ್ಯದ್ದು ಅವರು ತಗೊಳಲ್ಲ, ಇಲ್ಲೂ ತಗೊಳಲ್ಲ, ಬೆಲೆ ಇಲ್ಲ. ಏನ್ ಮಾಡ್ಬೇಕು ರೈತರು? ಬೆಳೆದಿದೆ ತಪ್ಪ. ಈ ಕಡೆ ನೋಡ್ರೆ ಇಳುವರಿನೂ ಇಲ್ಲ, ಇಳುವರಿನೂ ಇಲ್ಲ. ಈ ಬಾರಿ ಸರಿಯಾಗಿ ಕಾಲಕ್ಕೆ ಮಳೆ ಬರ್ದೇ ಸಮಸ್ಯೆಗಳು ನಿರ್ಮಾಣ ಆಗಿ ಅಕಾಲಿಕವಾಗಿ ಮಳೆಗಳು ಬಂದು ಸಮಸ್ಯೆನೂ ನಿರ್ಮಾಣ ಆಗಿದೆ. ಇಳುವರಿನೂ ಕಮ್ಮಿ, ರೇಟು ಕಮ್ಮಿ, ಕೊಂಡ್ಕೊಳ್ಳೋನು ಇಲ್ಲ. ಈ ರೀತಿ ಪರಿಸ್ಥಿತಿಯಲ್ಲಿ ನಾನು ತಕ್ಷಣ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ. ನಮ್ಮ ತೋಟಗಾರಿಕೆ ಸಚಿವರು ಏನಾರು ಬಂದಿದ್ರ ಇಲ್ಲಿ?
ಇಲ್ಲ, ಅವ್ರು ಎದ್ದೇಳೋದು ಎರಡು ಗಂಟೆಗೆ,
ಯಾವಾಗಾರ
ಉಸ್ತುವಾರಿ ಮಂತ್ರಿಗಳು ಬಂದಿಲ್ಲ.
ಮಧ್ಯಾಹ್ನ ಎರಡು ಗಂಟೆಗೆ ಎದ್ದೇಳೋದು.
ಯಾರು ತೋಟಗಾರಿಕೆ ಸಚಿವರ
ಉಸ್ತುವಾರಿ ಮಂತ್ರಿಗಳು ಬಂದಿಲ್ಲ ಒಂದು ವಾರ.
ನೋಡಿ, ಯಾವ ತರ ಈ ಭಾಗದಲ್ಲಿ ಪ್ರವಾಸ ಬಂದಾರ ತೋಟಗಾರಿಕೆ ಸಚಿವರು?
ಇಲ್ಲ ಇಲ್ಲ ಸರ್, ನೋಡೇ ಇಲ್ಲ ಸರ್, ಯಾರಂತೆಲ್ಲ ಗೊತ್ತಿಲ್ಲ ಇಲ್ಲಿ.
ಯಾವ ತರ ಬಂದಾರ? ಆ?
ನಾವು
ಈ ಪರಿಸ್ಥಿತಿ ಆದ್ರೆ ಜನರು ಏನ್ ತಪ್ಪು ಮಾಡಿದ್ವಿ ನಾವು ಇಂಥವ್ರಿಗೆ ಮತ ಕೊಟ್ಟು? ತಕ್ಷಣ ಇವ್ರು ಬರುವಂತದ್ದಾಗ್ಲಿ. ತೋಟಗಾರಿಕೆ ಸಚಿವರು ಈ ಭಾಗದಲ್ಲಿ ಓಡಾಡ್ಬೇಕು. ನಮಗೆ ಕೃಷಿಗಿಂತಲೂ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿರೋದು ತೋಟಗಾರಿಕೆ. ಇಡೀ ದೇಶದಲ್ಲಿ ನಂಬರ್ ಒನ್ ಯಾವ್ದೋ ತೋಟಗಾರಿಕೆಯಲ್ಲಿ.
Asian biggest
market ಮತ್ತು ತೋಟಗಾರಿಕೆಯಲ್ಲಿ ಬರುವಂಥದ್ದು ಮಾವು.
ಮಾವೇ.
ಹಾಗೆ ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಇದೆ, ಇಡೀ ದೇಶದಲ್ಲಿ. ಹಾಗಾಗಿ ತೋಟಗಾರಿಕೆ ಇಡೀ ದೇಶದಲ್ಲಿ ನಂಬರ್ ಒನ್ ತಕ್ಷಣ ಬಗೆಹರಿಸಬೇಕು. ಈಗ ಎ ಪಿ ಎಂ ಸಿ ನಾವೆಲ್ಲ ಸೆಸ್ ತೆಗೆದಾಕ್ತೀವಿ. ನಮ್ಮ ಸರ್ಕಾರದಲ್ಲಿ ಸೆಸ್ ತೆಗೆದಾಕಿದ್ವಾ ಇಲ್ಲ? ಬರೀ ಮೂವತ್ತು ಪರ್ಸೆಂಟ್ ಏನೋ ಇಟ್ಟಿದ್ವಲ್ವಾ? ಈಗ ಎಷ್ಟು ಇಟ್ಟಿದ್ದಾರೆ? ಪೂರ್ತಿ ತೆಗೆದಾಕ್ಬಿಟ್ಟಿದ್ವಲ್ಲ. ಇನ್ನೂ ಬಲಗೊಳಿಸಕ್ಕೆ ಇನ್ನೂ ಸಂಶೋಧನೆ, ಯಾಕೆಂದ್ರೆ ನಾವೇನ್ ಬೆಳೆದಿರೋ ತುಂಬಾ ಏನು ಬೆಳಿತಿಲ್ಲ, ಬೆಳೆದಿರೋಂಥದ್ದನ್ನ ಈ ಮಾವು ಸಂಪೂರ್ಣವಾಗಿ ಬಳಕೆ ಆಗೋಕ್ಕೂ ಬೇರೆ ಬೇರೆ ಪದಾರ್ಥಗಳನ್ನ ಹೊಸ ಹೊಸ ಆವಿಷ್ಕಾರವನ್ನು ಮಾಡಿ ಹೊಸ ಹೊಸ ರೀತಿಯಲ್ಲಿ ಬಳಕೆ ಆಗೋ ರೀತಿಯಲ್ಲಿ ಮಾವು ಹೆಚ್ಚು ರೀತಿ ಬಳಕೆ ಬೆಳಕ ಬಳಕೆ ಆಗ್ಬೇಕು ಇಡೀ ದೇಶದಲ್ಲಿ. ಆ ರೀತಿ ಬಳಕೆ ಆಗ್ಲಿಕ್ಕೆ ಬರೀ ನಾವು ಆಮದು ಮಾಡೋದು ಒಂದೇ ಅಲ್ಲ, ಎಕ್ಸ್ಪೋರ್ಟ್ ಮಾಡೋದೇ ಒಂದೇ ಅಲ್ಲ, ನಮ್ಮ ದೇಶದಲ್ಲೂ ಅತಿ ಹೆಚ್ಚಿನ ಬಳಕೆ ಆಗೋ ರೀತಿಯಲ್ಲಿ ನೀರಿಲ್ಲದೆ ಬಹಳ ಕಷ್ಟಪಟ್ಟು ಕೆಲಸದಲ್ಲಿ ಟ್ಯಾಂಕರ್ನಲ್ಲಿ ನೀರು ಹೊಡ್ಕೊಂಡು ಬಹಳ ಕಷ್ಟಪಡುವಂತ ಜನ ನಮ್ಮ ಕೋಲಾರಿನ ಜನ, ಕೋಲಾರ ಜಿಲ್ಲೆಯ ಜನರು ಬಹಳ ಕಷ್ಟಪಡುವಂಥವ್ರು. ಬೇಸಾಯನ ಇಷ್ಟು ಪ್ರಕೃತಿ ವಿಕೋಪದ ಮಧ್ಯದಲ್ಲೂ ಬಹಳ ಕಷ್ಟಪಟ್ಟು ಬೆಳೆಯನ್ನ ಬೆಳೆಯುವಂಥವ್ರು.
ಸಾವಿರದ ಇನ್ನೂರು ಅಡಿ ನೀರಿಂದ ಮೇಲೆ ತಗೊಂಡು
ಹಾಗಾಗಿ ನಿಮ್ಮ ಜೊತೆ ನಿಮ್ಮ ನ್ಯಾಯಯುತವಾದಂಥ ಬೇಡಿಕೆಗೆ ನಿಮ್ಮ ಜೊತೆ ಇರ್ತೀಂತ ಮತ್ತೊಮ್ಮೆ ನನ್ನೆಲ್ಲ ಸ್ನೇಹಿತರು ಅದಕ್ಕಾಗಿ ಇವತ್ತಿಲ್ಲಿ ಬಂದಿದ್ದೀವಿ. ನಿಮಗೆ ವಿಶ್ವಾಸವನ್ನು ಕೊಟ್ಟು ನಿಮ್ಮ ಜೊತೆ ಇದ್ದು ನಿಮಗೆ ನ್ಯಾಯ ಕೊಡಿಸ್ಲಿಕ್ಕೆ ನಿಮ್ಮ ಜೊತೆ ಇರ್ತೀವಿ.
ಈ ದಿನ ಏನು ನಮ್ಮ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರು ಆದಂತ ಡಾಕ್ಟರ್ ಅಶ್ವತ್ಥನಾರಾಯಣ ಅವರು ನಿನ್ನೆ ನಾವು ಡಾಕ್ಟರ್ ಎಲ್ಲ ನಮ್ಮ ಮುಖಂಡರಿಗೆಲ್ಲ ಫೋನ್ ಮಾಡಿ ಹೇಳಿದಂತ ಸಂದರ್ಭದಲ್ಲಿ ಬೇರೆ ಕಾರ್ಯಕ್ರಮದಲ್ಲಿದ್ರು. ನಾಳೆ ನಾನು ನೂರಕ್ಕೆ ನೂರಷ್ಟು ಶ್ರೀನಿವಾಸಪುರಕ್ಕೆ ಬರ್ತೀನಿ. ನಮ್ಮ ರೈತರ ಏನು ಸಂಕಷ್ಟ ಇದೆ, ಮಾವು ಬೆಳೆಗಾರರ ಸಂಕಷ್ಟ ಇದೆ, ಅದಕ್ಕೆ ನಾನು ಸ್ಪಂದಿಸ್ತೀನಿ, ಅವ್ರ ಜೊತೆ ನಿಂತ್ಕೋತೀನಿ ಅಂತ ನಿನ್ನೆ ಏನು ಮಾತು ಕೊಟ್ಟಿದ್ರು, ಅದ್ರ ಪ್ರಕಾರವಾಗಿ ಇವತ್ತು ನಮ್ಮ ಡಾಕ್ಟರ್ ವೇಣುಗೋಪಾಲ್ರವರು ಮತ್ತೆ ಚಂದ್ರರವರು, ನಮ್ಮ
ಲಕ್ಷ್ಮಣಗೌಡರು.
ಲಕ್ಷ್ಮಣ್ ಗೌಡ್ರು, ಅಪ್ಪಿರವರು, ನಮ್ಮ ಕೃಷ್ಣಣ್ಣವರು, ನಮ್ಮ ಎಲ್ಲ ರೈತ ನಾಯಕರುಗಳು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಶ್ರೀನಿವಾಸಪುರಕ್ಕೆ ಬಂದಿರೋದು ನನಗೆ ತುಂಬಾನೇ ಸಂತೋಷದ ವಿಷಯ. ನಿಮ್ಗೆಲ್ಲ ಗೊತ್ತಿದೆ, ಕಳೆದ ಹತ್ತು ದಿವಸಗಳಿಂದ ಏನು ಮಾವು ಬೆಳೆಗಾರರ ಸಂಕಷ್ಟ ಇತ್ತು, ಇದನ್ನ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ಹೇಳಿ ಸ್ಥಳೀಯವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ರೈತ ಸಂಘಟನೆಗಳವರು ಒಟ್ಟಿಗೆ ಸೇರ್ಕೊಂಡು, ಎಲ್ಲ ಮಾವು ಬೆಳೆಗಾರರು ಒಟ್ಟಿಗೆ ಸೇರ್ಕೊಂಡು ಎಲ್ಲ ಡಿ ಸಿ ಅವ್ರ ಗಮನಕ್ಕೆ ತರಂತವ್ದು ಮತ್ತೆ ಪೊಲೀಸ್ ವರಿ ವರಿಷ್ಠಾಧಿಕಾರಿ ಗಮನಕ್ಕೆ ತರಂತ ಕೆಲಸಗಳನ್ನ ಮಾಡಿದ್ರು. ಆದ್ರೆ ಸ್ಥಳೀಯವಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು, ಕೋಲಾರ ಟೌನ್ ಮಾತ್ರ ನಾನು ಜಿಲ್ಲಾ ಉಸ್ತುವಾರಿ ಸಚಿವರ ಅಂತ ತಿಳ್ಕೊಂಡಿರ್ತಕ್ಕಂಥ ರೀತಿಯಲ್ಲಿ ಇದೆ ಅದು. ಯಾಕಂದ್ರೆ ಹತ್ತು ದಿವಸಗಳಿಂದನೂ ರೈತರು ಸಂಕಷ್ಟದಲ್ಲಿದ್ದಾರೆ. ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಹನ್ನೆರಡು ಸಾವಿರ ತಗೊಂತಾ ಇದ್ದಾರೆ, ನಾಲ್ಕು ಸಾವಿರ ಸರ್ಕಾರ ಸಹಾಯಧನ ಕೊಡ್ತಾ ಇದ್ದಾರೆ, ಎಂಟು ರೂಪಾಯಿ ನಮ್ಮ ಪಲ್ಪ್ ಫ್ಯಾಕ್ಟ್ರಿಗಳವ್ರು ತಗೊಂತಾ ಇದ್ದಾರೆ. ಅಲ್ಲಿ ಇಪ್ಪತ್ತು ಫ್ಯಾಕ್ಟ್ರಿಗಳಿದಾವೆ. ಅರವತ್ತು ವರ್ಷಗಳ ಕಾಲ ಈ ದೇಶ ನಾಳಿದ್ರೇನು, ಈ ರಾಜ್ಯ ನಾಳಿದ್ರೇನು, ಇಲ್ಲಿ ವಿಶ್ವದಲ್ಲೇ ಪ್ರಸಿದ್ಧವಾದಂತಹ ಮಾವಿನ ಬೆಳೆ ಬೆಳೆ ಅಂತ ನಂಬರ್ ಒನ್ ಪ್ಲೇಸ್ ಅಲ್ಲಿದ್ದು ನಾವಿಲ್ಲಿ ಈ ಪಲ್ಪ್ ಫುಡ್ ಪ್ರೊಸೆಸ್ ಯೂನಿಟ್ಸ್ ಗಳನ್ನ ಮಾಡೋದ್ರಲ್ಲಿ ನಾವು ಹಿಂದಿನ ಜನಪ್ರತಿನಿಧಿಗಳ ಫೈಲೂರ್ ಆಗಂತ ಆಗಿರ್ತಕ್ಕಂಥದ್ದು ಇದು ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಯಾಕಂದ್ರೆ ನಾವು ಚುನಾವಣೆ ಬಂದಾಗ ಓಟ್ಗಳು ಹಾಕ್ಸ್ಕೊಳ್ಳೋದು, ತದನಂತರ ಗೆದ್ರೆ ಇಲ್ಲ ಸೋತ್ರೆ ಆಮೇಲೆ ಹೋಗಿ ಮನೆಗಳಲ್ಲಿ ಸೇರ್ಕೊಳ್ಳೋಂಥದ್ದು, ಈ ಕೆಲಸ ಮಾಡಿದ್ರೆ ರಾಜಕಾರಣಕ್ಕೆ ಬರ್ಕೂಡ್ದು ಯಾರನ್ನು. ಜನ ಕಷ್ಟದಲ್ಲಿದ್ದಾಗ ಯಾರ ಜೊತೆಲಿ ಇರ್ತಾರೋ ಅವರೇ ಜನನಾಯಕ. ಸುಖದಲ್ಲಿದ್ದಾಗ ನೀವು ಜೊತೆಲಿ ಬರ್ಬೇಡಿ, ಕಷ್ಟದಲ್ಲಿದ್ದಾಗ ನೀವು ಜೊತೆಲಿ ಇರ್ಬೇಕು. ಇವತ್ತು ಜನ ಇವತ್ತು ಏನು ಐದ್ ಸಾವಿರ ರೂಪಾಯಿಗೆ ತಗೊಂತಾರೆ ಈ ಪಲ್ಪ್ ಫ್ಯಾಕ್ಟ್ರಿಗಳವ್ರು, ಇವತ್ತು ನಮ್ಮ ಕಷ್ಟದ ನೋಡಿ ಅವ್ರೇನೋ ಇನ್ನೊಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಮಾಡ್ತಾರೇನೋ ಅನ್ನೋ ಲೆಕ್ಕಾಚಾರದಲ್ಲಿದ್ರೆ ಅದ್ರಲ್ಲೂ ಐವತ್ತು ರೂಪಾಯಿ ಕಮ್ಮಿ, ಐವತ್ತು ಪೈಸಾ ಕಮ್ಮಿ ಕೊಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಏನೋ ಅವ್ರು ಕೇಳ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ರೈತರ ಜೊತೆಲಿ ಸೇರ್ಕೊಂಡು ಈ ಕಲ್ಪ ಪಲ್ಪ್ ಫ್ಯಾಕ್ಟ್ರಿಗಳವರು ಆಟ ಆಡ್ತಾ ಇದ್ದಾರೆ. ನಮ್ಮ ನೋವಿನಲ್ಲಿ ಅವರು ಸಂತೋಷ ಬೀಳ್ತಾ ಇದ್ದಾರೆ. ಇನ್ನೂ ಒಂದ್ ಸ್ವಲ್ಪ ದಿನ ಬೀಗ ತೆಗಿಯೋದ್ ಬೇಡ, ಸ್ವಲ್ಪ ಲೇಟ್ ಆಗಿ ತೆಗಿಯೋಣ, ಇಲ್ಲ ಈಗ್ಲೇ ತೆಗೆದ್ರೆ ನಾವು ಇವರು ಇಷ್ಟು ದುಡ್ಡು ಕೊಡ್ಬೇಕಂತ ಹೇಳಿ ಡಿ ಸಿ ಅವ್ರ ಮುಖಾಂತರ ಅವ್ರ ಮುಖಾಂತರ ಎಲ್ಲ ಒತ್ತಡ ಹಾಕ್ತಾರೆ. ಅವಾಗ ನಾವು ಒಂದು ಕೆಜಿಗೆ ಎರಡು ರೂಪಾಯಿ ಮೂರು ರೂಪಾಯಿ ಜಾಸ್ತಿ ಮಾಡ್ಬೇಕಾಗುತ್ತೆ. ಸ್ವಲ್ಪ ಡಿಲೇ ಮಾಡಿದ್ರೆ ಇವೆಲ್ಲ ಉದ್ರೋಗೋದು ಉದ್ರೋಗ್ಲಿ, ಕಿತ್ಕೊಂಡೋಗೋದು ಕಿತ್ಕೊಂಡೋಗ್ಬಿಡ್ಲಿ, ಅದಾದ್ಮೇಲೆ ನಾವು ನೋಡ್ಕೊಂಡು ಇದ್ ಮಾಡೋಣ, ಹೆಂಗೂ ಫಸಲು ಕಮ್ಮಿ ಬಂದಿದೆ, ನಮ್ಗೂನು ಅವ್ರಿಗೆ ಮಾರ್ಕೆಟಿಂಗ್ ಅಂತ ಸರಿಯಾದ ತಲೆ ಇಲ್ಲ ಅನ್ಸುತ್ತೆ. ನಮ್ಮ ಡಾಕ್ಟರ್ ಹೇಳ್ತಾ ಇದ್ರು, ಬೇರೆ ಬೇರೆ ದೇಶಗಳಲ್ಲಿ ಮಾವಿನ ಹಣ್ಣಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತರ ವೆರೈಟೀಸ್ ಫುಡ್ ಪ್ರಾಡಕ್ಟ್ಸ್ ಪ್ರಾಡಕ್ಟ್ಗಳನ್ನ ಮಾಡಿ ಜನರಿಗೆ ದಿನನಿತ್ಯ ಬಳಸೋದಕ್ಕೆ ಯಾವ ರೀತಿ ಕೊಡ್ತಾರೋ ಆ ರೀತಿ ನಮ್ಮ ಸರ್ಕಾರಗಳಿದ್ದಂತ ಸಂದರ್ಭದಲ್ಲಿ ನಾವು ಅದನ್ನ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ನಾವು ಬೇರೆಯವ್ರಿಗೆ ಎಕ್ಸ್ಪೋರ್ಟ್ ಮಾಡ್ಬೇಕಾಗಿಲ್ಲ, ನಾವ್ ಇಲ್ಲೇ ಅದನ್ನ ಉತ್ಪಾದನೆ ಮಾಡಿ ಫುಡ್ ಪ್ರೊಸೆಸ್ ಯೂನಿಟ್ ಅಲ್ಲಿ ಬೇರೆ ಬೇರೆ ಐಟಮ್ಗಳನ್ನ ತಿನಿಸುಗಳನ್ನ ರೆಡಿ ಮಾಡಿ ಕೊಟ್ಟಂತ ಸಂದರ್ಭದಲ್ಲಿ ಎಲ್ಲಾ ಜನಕ್ಕೂ ಅದು ತಲುಪ್ತಾ ಇತ್ತು. ಆ ನಿಟ್ಟಲ್ಲಿ ಮಾಡೋದ್ರಲ್ಲಿ ನಾವು ಹಿಂದಿನ ಸರ್ಕಾರಗಳ ಫೈಲ್ಯೂರ್ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ದೇ ಸರ್ಕಾರ ಬರುತ್ತೆ, ಅವತ್ತು ಏನೇನ್ ಬೇಕು ಅದನ್ನ ಮಾಡೋಣ ಅಂತ ಹೇಳಿ ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳಾದಂತ ಅಶ್ವತ್ಥ ನಾರಾಯಣ ಸರ್ ನಮ್ಗೆ ಹೇಳಿದ್ರು. ನಾವೆಲ್ಲರೂ ಎಲ್ಲರೂ ರೈತ ನಾಯಕರೆಲ್ಲ ಕೇಳ್ತಾ ಇದ್ರು, ಎಲ್ಲರೂ ಸುಮಾರು ಜನ ಜಮೀನುಗಳು ಇಟ್ಕೊಂಡಿರ್ತಕ್ಕಂಥವ್ರು. ಸ್ಟಾರ್ಟ್ಅಪ್ ಇಂಡಿಯಲ್ಲಿ ನಾವು ಈ ತರ ಫುಡ್ ಪ್ರೋಸೆಸ್ ಯೂನಿಟ್ ಗಳನ್ನ ಮಾಡ್ತೀರಿ ಅಂತ ಹೇಳಿದಾಗ ಅವರೇ ಕಂಪ್ಲೀಟ್ ದುಡ್ಡೆಲ್ಲ ರಿಲೀಸ್ ಮಾಡಿ ಆ ಫುಡ್ ಪ್ರೋಸೆಸ್ ಯೂನಿಟ್ ದುಡ್ಡು ಹಾಕ್ತಾರೆ. ಅದಕ್ಕೋಸ್ಕರ ನಾವೆಲ್ಲ ಇಲ್ಲಿ ಏನು ಮರ್ಚೆಂಟ್ಗಳಿದ್ದೀರಿ, ಆ ಮರ್ಚೆಂಟ್ಗಳು ನಮ್ಮ ರೈತರು ಮುಂದೆ ಬಂದು ಈ ಫುಡ್ ಪ್ರೋಸೆಸ್ ಯೂನಿಟ್ಗಳನ್ನ ಮಾಡಿ ನಾವು ಟೊಮಾಟೊ ಇರ್ಬೋದು, ಮತ್ತೆ ಮಾವು ಇರ್ಬೋದು, ಇಲ್ಲ ರೇಷ್ಮೆ ಇರ್ಬೋದು. ರೇಷ್ಮೆಗೆ ಕನಿಷ್ಠ ಪಕ್ಷ ಅಂದ್ರೆ ಆರು ರೂಪಾಯಿ ರೈತರು ಲಾಸ್ ಆಗಲ್ಲ, ಒಂದ್ ಕೆಜಿಗೆ ಇನ್ನೂರು ರೂಪಾಯಿ ಸಿಗ್ತೈತೆ ಸೊಪ್ಪು ಕೊಂಡ್ಕೊಂಡು ಮಾಡಿದ್ರೆ. ಟೊಮಾಟೊ ಕನಿಷ್ಠ ಪಕ್ಷ ಅಂದ್ರೆ ಒಂದು ಬಾಕ್ಸ್ಗೆ ಇನ್ನೂರ ಐವತ್ತು ರೂಪಾಯಿ ರೇಟ್ ಇದ್ರೆ ನೂರು ರೂಪಾಯಿ ಸಿಗ್ತಾ ಇದೆ ರೈತರಿಗೆ. ಕನಿಷ್ಠ ಪಕ್ಷ ಅಂದ್ರೂ ಹದಿನಾಲ್ಕರಿಂದ ಹದಿನೈದು ರೂಪಾಯಿ ಒಂದು ಕೆಜಿಗೆ ನಾವು ಮಾವಿನ ಹಣ್ಣಿಗೆ ಸಹಾಯಧನ ಕೊಟ್ರೆ ನಮ್ಮ ರೈತರಿಗೆ ಯಾವುದೇ ರೀತಿಯಾದಂತ ಲಾಸ್ ಆಗಲ್ಲ. ಅದಕ್ಕೋಸ್ಕರ ನಾವೆಲ್ಲ ಎಚ್ಚೆತ್ಕೊಂಡು ಈ ರೈತರು ಬದುಕಿದ್ರೇನೆ, ರೈತರು ಖುಷಿ ಆಗಿದ್ರೇನೆ, ರೈತರು ನೆಮ್ಮದಿ ಆಗಿದ್ರೇನೆ ಈ ದೇಶನು ಈ ಪ್ರಪಂಚನೂ ನೆಮ್ಮದಿ ಆಗಿರೋದು. ಇಲ್ಲಾಂದ್ರೆ ನೀವು ರೈತರಿಲ್ಲ, ಅನ್ನದಾತರಿಲ್ಲ ಅಂದ್ರೆ ನಾವು ಮಣ್ಣು ತಿನ್ನಕ್ಕಾಗಲ್ಲ, ಕಾಸು ತಿನ್ನಕ್ಕಾಗಲ್ಲ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನೆಲ್ಲ ನೋಡಿದಾಗ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರುಗಳಾಗ್ಲಿ, ಮಾಜಿ ಶಾಸಕರುಗಳಾಗ್ಲಿ, ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ಉಸ್ತುವಾರಿ ಸಚಿವರಾಗ್ಲಿ, ಯಾರು ಇಲ್ಲಿ ಭೇಟಿ ಕೊಡದೆ ಇರ್ತಕ್ಕಂಥದ್ದು ನಮ್ಮ ದುರಾ ದುರಾದೃಷ್ಟ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಮ್ಮ ರಾಜ್ಯಾಧ್ಯಕ್ಷರಿಗೆ, ವಿರೋಧ ಪಕ್ಷದ ನಾಯಕರಾದಂತ ಅಶೋಕನವ್ರಿಗೆ, ವಿಜಯೇಂದ್ರಣ್ಣವ್ರಿಗೆ, ಮತ್ತೆ ಛಲವಾದಿ ನಾರಾಯಣ ನಮ್ಮ ಹಿರಿಯ ಮುಖಂಡರುಗಳಿಗೆಲ್ಲ ವಿಷಯ ತಿಳಿಸಿ ರಾಜ್ಯದಿಂದ ಏನು ಸಹಾಯಧನ ಕೊಡ್ಬೇಕು, ನೀವು ಐದು ರೂಪಾಯಿ ಏನು ಒಂದ್ ಕೆಜಿ ಕೊಡ್ಬೇಕಂತ ಹೇಳಿದ್ರೆ ಅದಕ್ಕ ನಾವು ಡಾಕ್ಟರ್ ನೇತೃತ್ವದಲ್ಲಿ, ಅಶ್ವತ್ಥ ನಾರಾಯಣ ಅವ್ರ ನೇತೃತ್ವದಲ್ಲಿ, ನಿಮ್ಮೆಲ್ಲರ ನೇತೃತ್ವದಲ್ಲಿ ಹೋಗಿ ಮಾತಾಡಿ ಕೂಡಲೇ ನಿನ್ನೆಯಿಂದನೂ ಸರ್ಕಾರಕ್ಕೆ ಒತ್ತಡ ಹಾಕಂತ ಕೆಲಸಗಳು ನಾವು ನಮ್ಮ ಡಾಕ್ಟ್ರು, ನಮ್ಮ ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷ ನಾಯಕರು ಎಲ್ಲ ನಿನ್ನೆಯಿಂದನೂ ಮಾಡ್ತಾ ಇದ್ದಾರೆ. ಅದಕ್ಕೆ ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿದ್ದಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು ಮಾವಿನ ಹಣ್ಣಿಗೆ ಬೆಂಬಲ ಬೆಲೆ ಕೊಡ್ಬೇಕಂತ ಹೇಳಿ ಹೇಳಿದ್ರು. ಇದೆಲ್ಲ ಅವ್ರ ಗಮನಕ್ಕೆ ಹೋಗಿದೆ. ಇವತ್ತು ನಮ್ಮ ರೈತ ಮುಖಂಡರುಗಳನ್ನ ಅಲ್ಲಿ ಕರ್ಕೊಂಡು ಇರೋ ಲೆಕ್ಕ ಜನ ಎಲ್ಲಿರ್ತಾರೆ, ರೈತರ ಕಷ್ಟ ಎಲ್ಲಿರ್ತೈತೆ ಅಲ್ಲಿರ್ಬೇಕು ಉಸ್ತುವಾರಿ ಸಚಿವರು. ಅದು ಬಿಟ್ಟು ನನ್ ಮನೆಗ್ ಬಾ ಅನ್ನೋ ಲೆಕ್ಕಾಚಾರದಲ್ಲಿ ಕರ್ಕೊಂಡಂತ ನೋಡಿದ್ರೆ ಅವರು ನಮ್ಮ ಜಿಲ್ಲೆಗೆ ಉಸ್ತುವಾರಿ ಸಚಿವರಾಗಿ ಇರ್ಬೇಕೋ ಬೇಡ ಅಂತ ಹೇಳ್ಬಿಟ್ಟು ಹೇಳಿ ಇಲ್ಲಿ ಜನ ತೀರ್ಮಾನ ಮಾಡ್ಬೇಕು. ನಮ್ಮ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದಂತಹ ಇರ್ತಕ್ಕಂಥವ್ರು ಜಿಲ್ಲೆಯಲ್ಲಿ ಏನೇ ಸಂಕಷ್ಟ ಆದ್ರೂ, ಏನೇ ಪ್ರಾಬ್ಲಮ್ ಆದ್ರೂ ಅಲ್ಲಿ ಮೊದಲು ಅವ್ರು ಇರ್ಬೇಕು. ಸರ್ಕಾರದ ತಂಡನ ಇಲ್ಲಿ ಕರ್ಕೊಂಡ್ ಬರ್ಬೇಕು. ಅದು ಬಿಟ್ಟು ಡಿ ಸಿ ಅವ್ರಕಿನ್ನ ಹೆಚ್ಚಿಗೆ ಕೆಲಸ ಮಾಡ್ತಾ ಇದ್ದಾರೆ.
ಚೀಫ್ ಸೆಕ್ರೆಟರಿ ಹತ್ರ ಆಂಧ್ರ ಪ್ರದೇಶದಲ್ಲಿ ಮಾತಾಡಿ, ಇಲ್ಲಿ ಮಾತಾಡಿ, ತಮಿಳ್ನಾಡಕ್ಕೆ ನಮ್ಮ ಮಾವಿನ ಹಣ್ಣು ತಗೊಳಲ್ಲ, ಆಂಧ್ರಕ್ಕೆ ತಗೊಳಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಡಿ ಸಿ ಅವ್ರು ಏನ್ ಕೆಲಸ ಮಾಡಿದ್ರು ಅದ್ರಲ್ಲಿ ಕಾಲ್ಭಾಗನೂ ಉಸ್ತುವಾರಿ ಸಚಿವರು ಮಾಡಿಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ಏನು ರೈತ ಮುಖಂಡರದ ಮಾವು ಬೆಳೆಗಾರರ ಸಂಘದ ಒಂದು ತಂಡ ಅಲ್ಲಿ ಹೋಗಿತ್ತು. ಹೋದಂತ ಸಂದರ್ಭದಲ್ಲಿ ಹಿಂದೆ ನಾವೆಲ್ಲ ಏನು ನಿನ್ನೆ ಹೋರಾಟ ಮಾಡಿರ್ತಕ್ಕಂಥ ಬೆಳಗ್ಗೆಯಿಂದ ಸಂಜೆವರೆಗೂ ಹೋರಾಟ ಮಾಡಿದೀನಿ. ಎಲ್ಲ ಮಾಧ್ಯಮದ ಮಿತ್ರರು, ಎಲ್ಲ ರೈತ ಮುಖಂಡರುಗಳು, ಎಲ್ಲ ಮರ್ಚೆಂಟ್ಗಳು, ಎಲ್ಲ ಜನಪರ ಹೋರಾಟಗಾರರು, ಎಲ್ಲ ಬೆಳೆ ಮಾವು ಬೆಳೆಗಾರರೆಲ್ಲ ಸಪೋರ್ಟ್ ಕೊಟ್ಟಿದ್ರಿಂದ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ನಾಲ್ಕೂವರೆವರೆಗೂ ಯಶಸ್ವಿಯಾಗಿ ಬಂದು ಆಚರಣೆ ಮಾಡಿದಿರಿ. ಅವ್ರು ಕೂಡಲೇ ಇದನ್ನ ಏನಾದ್ರು ಸಹಾಯಧನ ಕೊಟ್ಟಿಲ್ಲ ಅನ್ನೋದಾದ್ರೆ ನಾವು ನ್ಯಾಷನಲ್ ಹೈವೇ ನಾವು ಬಂದ್ ಮಾಡ್ತೀವಿ ಅಂತ ಹೇಳಿ ನಿನ್ನೆ ಏನು ಡಿ ಸಿ ಅವ್ರಿಗೆ, ಎಸ್ ಪಿ ಅವ್ರಿಗೆ ಹೇಳಿದಿರಿ. ನಾವೆಲ್ಲ ರೈತರು ಒಗ್ಗಟ್ಟಾಗಿದ್ರೆ ಮಾತ್ರ ನಾವು ಅದನ್ನೆಲ್ಲ ಸಾಧನೆ ಮಾಡೋದಕ್ಕೆ, ಅದನ್ನೆಲ್ಲ ನಾವು ಏನ್ ಬೇಕು ಅದನ್ನ ಪಡ್ಕೊಳ್ಳೋಕ್ ಸಾಧ್ಯ. ನಾವು ಎಲ್ಲ ಮಾವು ಬೆಳೆಗಾರರಿಗೆ ಮತ್ತೆ ನಮ್ಮ ಎಲ್ಲ ಮರ್ಚೆಂಟ್ಗಳಿಗೆ ನಾವು ಹೇಳೋದಿಷ್ಟೇ, ಮುಖಂಡರುಗಳಿಗೆ, ಮಾವು ಬೆಳೆ ಸೀಸನ್ ಅಲ್ಲಿ ಮಾತ್ರ ನೀವು ಹೋರಾಟಕ್ಕೆ ಎದ್ಬಿಟ್ಟು ಆಮೇಲೆ ಮಲ್ಕೊಳ್ಳೋದಲ್ಲ ಕಂಬಳಿ ಹೊಚ್ಕೊಂಡು. ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ ಅದನ್ನ ಟೋಟಲ್ ಸಾಲ್ವ್ ಆಗೋವರೆಗೂ ರಾಜ್ಯ ಸರ್ಕಾರದಿಂದ ಏನಾಗ್ಬೇಕು ಅದನ್ನ ನಮ್ಮ ಎಲ್ಲ ಮುಖಂಡರುಗಳು ಸೇರಿ ಅದನ್ನ ಮಾಡ್ಸಂತ ಕೆಲಸಗಳನ್ನು ಮಾಡ್ತಾರೆ. ಅವ್ರಿಗೂ ಮಾನ ಮರ್ಯಾದೆ ಇದ್ರೆ ಸಹಾಯಧನ ಕೊಡ್ಲೇಬೇಕು. ಇನ್ನೇನ್ ಹತ್ತು ದಿನ ಹೋದ್ರೆ ಮಾವಿನಕಾಯಲ್ಲೆಲ್ಲ ಫಿನಿಶ್ ಆಗೋತೈತೆ, ಆಮೇಲೆ ಏನ್ ಸಹಾಯಧನ ಕೊಟ್ರೆ ಏನು ಯೂಸ್ ಇಲ್ಲ, ಇನ್ನ ಎಲೆಗಳು ಕೊಡ್ಬೇಕಷ್ಟೇ. ಅದಕ್ಕೋಸ್ಕರ ಕೂಡ್ಲೆ ಅದ್ ಕೊಡ್ಬೇಕು. ನಾವು ಕೇಂದ್ರ ಸರ್ಕಾರದಿಂದ ನಮ್ಮ ಮಂತ್ರಿಗಳು ಏನಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ವಿ ಸೋಮಣ್ಣ ಇರ್ಬೋದು, ಶೋಭಕ್ಕ ಅವರು ಇರ್ಬೋದು, ಇವ್ರನ್ನೆಲ್ಲ ಕರ್ಕೊಂಡೋಗಿ ನಾವೇನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾವು ಬೆಳೆಗಾರರಿಗೆ ಯಾವ ರೀತಿ ಅನುಕೂಲ ಮಾಡ್ಕೊಡ್ಬೇಕು, ಯಾವ ರೀತಿ ಜಿ ಎಸ್ ಟಿ ಕಡಿಮೆ ಮಾಡ್ಬೇಕು, ಯಾವ ರೀತಿ ನಾವು ಮಿಡ್ ಡೇ ಮೀಲ್ಸ್ ಅಲ್ಲಿ ಈ ಮಾವುದ ಒಂದು ತಿನಿಸನ್ನ ಮಕ್ಕಳಿಗೆ ಕೊಡಂತದ್ದಾಗ್ಬೇಕು, ಇದನ್ನೆಲ್ಲ ನಾವು ಮಾಡಂತ ಕೆಲಸಗಳನ್ನ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಮಾಡ್ತೀರಿ. ಇವತ್ತು ಎಲ್ಲಾ ಪಕ್ಷ ಎಲ್ಲಾ ಮ- ರೈತ ಮುಖಂಡರುಗಳು ಒತ್ತಡ ಹಾಕಿರ್ತಕ್ಕಂಥದ್ದು ನೋಡಿದ್ರೆ ಇವತ್ತು ಅವ್ರ ಬೆಂಬಲ ಬೆಲೆ ಇವತ್ತೇ ಸಚಿವ ಸಂಪುಟ ಇರೋದ್ರಿಂದ ಇವತ್ತು ಘೋಷಣೆ ಮಾಡ್ಬೇಕು. ಇಲ್ಲಾಂದ್ರೆ ನಾವೆಲ್ಲ ಉಗ್ರವಾದಂತ ಹೋರಾಟ ಮಾಡೋದಕ್ಕೆ ರೆಡಿ ಆಗ್ಬೇಕು. ನಮ್ಗೆ ಮಾವು ಆಗ್ಲಿ, ಟೊಮಾಟೊ ಆಗ್ಲಿ, ರೇಷ್ಮೆಗಾಗ್ಲಿ ಬೆಂಬಲ ಬೆಲೆ ಪರ್ಮನೆಂಟ್ ಆಗಿ ಸಿಗ್ಲೇಬೇಕು, ಅವಾಗ್ಲೇ ನಮ್ಗೆ ನ್ಯಾಯ ಸಿಕ್ಕೋದು ಅಂತ ಹೇಳಿ ಇಲ್ಲಿ ಕರೆದು ಪತ್ರಿಕಾಗೋಷ್ಠಿಯಲ್ಲಿ ನಾಲ್ಕು ಮಾತಾಡೋ ಅವಕಾಶ ಮಾಡ್ತಾರೆ.
ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರಾದ ಓಂ ಶಕ್ತಿ ಚಲಪತಿ ಅವರು ಬಂದಿದ್ದಾರೆ. ಅವ್ರಿಗೂ ಎಲ್ಲರ ಪರವಾಗಿ ಸ್ವಾಗತ ಬಯಸ್ತಾ, ನಾನು ನಾನು ಶ್ರೀನಿವಾಸಪುರದಲ್ಲಿ ಈ ಬಾರಿ ಕೇವಲ ಟ್ವೆಂಟಿ ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಫಸಲು ಬಂದಿರೋದು.
ಮಾತಾಡ್ಬಿಡು.
ಈ ಇಪ್ಪತ್ತೆಂಟು ಪರ್ಸೆಂಟ್ ಫಸಲ್ಗೆ ಇಷ್ಟು ಸಮಸ್ಯೆ ಇದೆ. ಇದಕ್ಕೆ ಕಾರಣ ಏನು ಅಂದ್ರೆ, ಕಳೆದ ಬಾರಿ ತೋತಾಪುರಿನೇ ನಲ್ವತ್ತು ಸಾವಿರಕ್ಕೆ ಒಂದು ಟನ್ ಬಿಕಾರಿ ಆಯ್ತು. ಇವಾಗ ನಾಲ್ಕು ಸಾವಿರ ಕೂಡ ಕೊಣಕ್ಕೆ ಕೊಂಡ್ಕೊಳಕ್ಕೆ ಅವ್ರು ರೆಡಿ ಇಲ್ಲ. ಇದಕ್ಕೆ ಕಾರಣ ಏನು ಅಂದ್ರೆ, ಅವ್ರು ಕೊಡೋ ಕಾರಣ ಕಳೆದ ಬಾರಿ ಮಾಡಿರ್ತಕ್ಕಂಥ ಪಲ್ಪೆ ಎಕ್ಸ್ಪೋರ್ಟ್ ಆಗಿಲ್ಲ ಅಂತ.
ಸೊ ಆ ಒಂದು ದೃಷ್ಟಿಯಿಂದ ವಿಶೇಷವಾಗಿ ಇವತ್ತು ನಮ್ಮ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಬಂದಿದ್ದಾರೆ. ಅವ್ರನ್ನ ವಿಶೇಷವಾಗಿ ಯಾಕೆ ಕರೆಸಿದೀವಿ ಅಂದ್ರೆ, ಅವರು ಬೇರೆ ಮಂತ್ರಿಗಳ ತರ ಅಲ್ಲ. ಅವರು ಯಾವ್ಯಾವ ಇಲಾಖೆನಲ್ಲಿ ಅಧಿಕಾರ ಚಲಾವಣೆ ಮಾಡಿದ್ರು ಆ ಎಲ್ಲ ಇಲಾಖೆಗಳನ್ನು ಅತ್ಯುತ್ತಮ ದರ್ಜೆಗೆ ತಗೊಂಡೋಗಿದ್ದಾರೆ. ಅವರು ಮೆಡಿಕಲ್ ಎಜುಕೇಶನ್ ಮಿನಿಸ್ಟ್ರು ಮತ್ತೆ ಆರೋಗ್ಯ ಇಲಾಖೆ ಸಚಿವರಾಗಿದ್ದಾಗ ಅತ್ಯುತ್ತಮವಾದ ದರ್ಜೆ ಆಸ್ಪತ್ರೆಗಳನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಏನು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದಾಗ ಬಹುಶಃ ಇಂಡಿಯಾನಲ್ಲೇ ಕರ್ನಾಟಕದಲ್ಲಿ ಹೈಯರ್ ಎಜುಕೇಶನ್ ಅತ್ಯುತ್ತಮವಾದ ಸ್ಥಾನದಲ್ಲಿತ್ತು. ನ್ಯಾಷನಲ್ ಎಜುಕೇಶನ್ ಪಾಲಿಸಿನಲ್ಲಿ ಇಡೀ ದೇಶದಲ್ಲೇ ಪ್ರಪ್ರಥಮವಾಗಿ ಜಾರಿ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಅಶ್ವಥ್ ನಾರಾಯಣ ಅವರು ಸೇರ್ತದೆ. ಮತ್ತು ಅತಿ ಹೆಚ್ಚು ವಿಶ್ವವಿದ್ಯಾಲಯಗಳನ್ನ ಕರ್ನಾಟಕದಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ಎಲ್ಲ ಕೀರ್ತಿ ಅವರು ಸೇರ್ತದೆ. ಯಾಕಂದ್ರೆ ಅವ್ರು ಯಾವುದೇ ಒಂದು ಇಲಾಖೆ ಮಾಡಿದಾಗ ತುಂಬಾ ದೂರದೃಷ್ಟಿಯಿಂದ ಮಾಡ್ತಾರೆ. ಕೇವಲ ಒಂದು ರಾಜಕೀಯದಿಂದ ಮಾತ್ರ ಅದನ್ನ ನೋಡಲ್ಲ, ಜನಕ್ಕೆ ಅಧಿಕಾರ ಕೊಟ್ಟಂತ ಜನಕ್ಕೆ ಅನುಕೂಲ ಆಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನೋಡ್ತಾರೆ. ಅಂತ ಒಬ್ಬ ಆ ವ್ಯಕ್ತಿಗೆ ನಮ್ಮ ಸಮಸ್ಯೆಗಳನ್ನು ಹೇಳಿದ್ರೆ ಅವರು ಅದನ್ನ ಪ್ರಬಲವಾಗಿ ಮಂಡನೆ ಮಾಡ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ನಾವು ಇವತ್ತು ಈ ಒಂದು ಶ್ರೀನಿವಾಸಪುರಕ್ಕೆ ಬರಕ್ ಹೇಳಿದ್ದೀವಿ. ವಿಶೇಷವಾಗಿ ಏನು ಅಂದ್ರೆ ಇಪ್ಪತ್ತು ಪರ್ಸೆಂಟ್ ಫಸಲ್ಗೆ ನಾವು ಇಷ್ಟೆಲ್ಲ ಸಫರ್ ಆಗ್ತಾ ಇದ್ವಿ. ಬಹುಶಃ ಈ ಸಾರಿ ಏನಾದ್ರು ಹಂಡ್ರೆಡ್ ಪರ್ಸೆಂಟ್ ಫಸಲ್ ಬಂದಿದ್ರೆ ಬಹುಶಃ ಒಂದ್ ರೂಪಾಯಿ ಕೂಡ ಕೇಳೋಂತ ಇರಲಿಲ್ಲ. ಇದಕ್ಕೆ ಕಾರಣ ಏನು ಅಂದ್ರೆ ನಮ್ಮಲ್ಲೇ ಪ್ರೊಡ್ಯೂಸ್ ಆಗಿರ್ತಕ್ಕಂಥ ಪಲ್ಪು ಎಕ್ಸ್ಪೋರ್ಟ್ ಆಗಿಲ್ಲ. ಆ ಪಲ್ಪ್ ಫ್ಯಾಕ್ಟ್ರೀಸ್ ಅವರು ಕೊಡ್ತಕ್ಕಂಥ ರೀಸನ್ ಏನು ಅಂದ್ರೆ ಸೌತ್ ಆಫ್ರಿಕಾ ಬೇರೆ ಬೇರೆ ಕಂಟ್ರೀಸ್ ಅಲ್ಲಿ ಪಲ್ಪ್ ಪ್ರೊಡ್ಯೂಸ್ ಆಗ್ತಾ ಇದೆ. ಅದು ನಮ್ಮ ಇಂಡಿಯಾನಲ್ಲಿ ನಾವು ಮಾರುವಂತ ಪಲ್ಪ್ಗಿಂತ ಕಮ್ಮಿ ರೇಟ್ ಅಲ್ಲಿ ಪಲ್ಪ್ನ ಬೇರೆ ದೇಶಕ್ಕೆ ಅವರು ರಫ್ತು ಮಾಡ್ತಾ ಇದ್ದಾರೆ. ಆ ಒಂದು ದೃಷ್ಟಿಯಿಂದ ನಮ್ಮ ಪಲ್ಪ್ನ ಕೊಂಡ್ತಾ ಇಲ್ಲ ಅಂತ ಆ ಒಂದು ದೃಷ್ಟಿಯಲ್ಲಿ ಬಹುಶಃ ಇದು ಕೇವಲ ರಾಜ್ಯ ಸರ್ಕಾರ ಮಾತ್ರ ಇನ್ವಾಲ್ವ್ ಆದ್ರೆ ಆಗಲ್ಲ, ಕೇಂದ್ರ ಸರ್ಕಾರದ ಮಟ್ಟದಲ್ಲೂ ಸಹಿತ ಈ ಪಲ್ಪ್ನ ಕಳ್ಸೋದಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳು, ಅದು ಟ್ಯಾಕ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಎಕ್ಸ್ಪೋರ್ಟ್ ಪಾಲಿಸೀಸ್ ಏನೇ ಇದೆಯೋ ದಯವಿಟ್ಟು ಅದೆಲ್ಲ ಮಾಡಿ. ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಪಲ್ಪ್ ಫ್ಯಾಕ್ಟ್ರೀಸ್ ಮಾಡ್ಬೇಕು ಅಂದ್ರೆ ಅವ್ರಿಗೆ ಉಚಿತವಾದ ವಿದ್ಯುತ್ ಇರ್ಬೋದು,
ಎಕ್ಸ್ಪೋರ್ಟ್ ಟ್ಯಾಕ್ಸ್ ಇಲ್ಲ.
ಅಲ್ಲ ಅವರು ಸೌಲಭ್ಯಗಳು ಜಾಸ್ತಿ ಕೊಡ್ತಾರೆ ಅಂತ ಕೇಳಲ್ಪಟ್ಟೆ. ಅದು ಲ್ಯಾಂಡ್ ಇರ್ಬೋದು ಅಥವಾ ಎಲೆಕ್ಟ್ರಿಸಿಟಿ ಇರ್ಬೋದು, ಬೇರೆ ಬೇರೆ ಮೂಲಭೂತ ಸೌಕರ್ಯಗಳೆಲ್ಲ ತುಂಬಾ ಉಚಿತವಾಗಿ ಕೊಡ್ತಾರೆ ಅಂತ ಕೇಳ ಕೇಳ್ಕೊಟ್ಪಟ್ಟೆ. ಆ ಒಂದು ದೃಷ್ಟಿಯಿಂದ ಬೇರೆ ಬೇರೆ ದೇಶಗಳು ನಮ್ಮ ಇಂಡಿಯನ್ ಈ ಮಾರ್ಕೆಟ್ಗೆ ಕಾಂಪಿಟೇಷನ್ ಕೊಡ್ತಾ ಇದೆ. ಅದನ್ನೆಲ್ಲ ತಾವೆಲ್ಲ ಸರ್ವೆ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶದ ಏನು ಮ್ಯಾಂಗೋ ಪ್ರೊಸೆಸಿಂಗ್ ಯೂನಿಟ್ಸ್ ಸರ್ವೈವ್ ಆಗೋಕ್ಕೆ ಏನ್ ಬೇಕೋ ಆ ವ್ಯವಸ್ಥೆ ತಾವು ತಾವು ದಯವಿಟ್ಟು ಆ, ಅದ್ರ ಬಗ್ಗೆ ಒಂದು ದೃಷ್ಟಿಕೋನ ಹರಿಸ್ಬೇಕು. ಅದ್ರ ಜೊತೆಗೆ ಏನ್ ಪಲ್ಪ್ನ ನಮ್ಮ ದೇಶದಲ್ಲಿ ಮಾವು ಬಂದು ಏನು ಹಣ್ಣುಗಳ ರಾಜ ಅಂತ ಕರೀತಾರೆ, seasonal fruit, king of fruits ಅಂತ.
King of fruit
ಅದಕ್ಕೆ ಇಷ್ಟು ಕಷ್ಟ ಇದ್ರೆ ಬೇರೆ ತರ ಫ್ರೂಟ್ಸ್ ಯಾವ ತರ ಅಂತ ಕಿಂಗಿಗೆ ಹಿಂಗಾದ್ರೆ ಬೇರೆ ಬೇರೆ ಫ್ರೂಟ್ಸ್ ಯಾವ ತರ ಅಂತ ಅದನ್ನೆಲ್ಲ ನಾವು ತಗೊಂಡು ವೆರಿ ಶಾರ್ಟ್ ಟರ್ಮ್ ಏನಂದ್ರೆ ಈ ಸಾರಿ ಬೆಂಬಲ ಬೆಲೆ ಕೊಡೋದು.
ಕಿಂಗಿಗೆ ಕಿಂಗಿಗೆ
ಆಂಧ್ರದಲ್ಲಿ ಈಗಾಗಲೇ ಒಂದು ಟನ್ನಿಗೆ ನಾಲ್ಕು ರೂಪಾಯಿ ಘೋಷಣೆ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲೂ ಸಹಿತ ಹಿಂದಿನ ಸರ್ಕಾರ ಕುಮಾರಸ್ವಾಮಿ ಅಧಿಕಾರದಲ್ಲಿದ್ದ ಘೋಷಣೆ ಮಾಡಿದ್ರು, ಎರಡೂವರೆ ರೂಪಾಯಿ ಘೋಷಣೆ ಮಾಡಿದ್ರು. ಅವ್ರು ಘೋಷಣೆ ಮಾಡಿತ್ತು ಜುಲೈ ಆರನೇ ತಾರೀಕು. ಅಷ್ಟರೊಳಗೆ ಒಂದು ನೈಂಟಿ ಪರ್ಸೆಂಟ್ ಆಫ್ the ಫಸಲೆಲ್ಲ ಭೂಮಿ ಮೇಲೆ ಬಿದ್ದಿತ್ತು. ಈಗಲೂ ಸಹಿತ ಸರ್ಕಾರ ಅಂತ ಒಂದು ಸಂದರ್ಭದಲ್ಲಿ ಘೋಷಣೆ ಮಾಡಿದ್ರೆ ಯಾವುದೇ ರೈತರಿಗೆ ಉಪಯೋಗ ಆಗಲ್ಲ. ತತ್ಕ್ಷಣ ಘೋಷಣೆ ಮಾಡೋ ರೀತಿನಲ್ಲಿ ತಾವೆಲ್ಲ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕು. ಮತ್ತೆ ಲಾಂಗ್ ಟರ್ಮ್ ಅಲ್ಲಿ ಈ ಮ್ಯಾಂಗೋ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಯಾವ ತರ ಮಾಡಬೇಕು, ಇದಕ್ಕೆ ಮಾರ್ಕೆಟ್ ಯಾವ ತರ ಕ್ರಿಯೇಟ್ ಮಾಡಬೇಕು, ಅದನ್ನ ಸೈಂಟಿಫಿಕ್ ಮೆಥಡ್ಸ್ ಅಲ್ಲಿ ಯೋಚನೆ ಮಾಡಿ ಅದಕ್ಕೊಂದು ವ್ಯವಸ್ಥೆ ಕ್ರಿಯೇಟ್ ಮಾಡ್ಕೊಡ್ಬೇಕು.
ನಮ್ಮ ಸರ್ಕಾರ ಬರ್ಬೇಕು.
ಯಾಕೆಂದ್ರೆ ಬೇರೆ ಮಂತ್ರಿಗಳಿಗೆಲ್ಲ ಇವೆಲ್ಲ ಹೇಳಕ್ ಹೋಗ್ತಾ ಇರ್ಲಿಲ್ಲ ನಾವು ನಾವು ಬೆಂಬಲ ಬೆಲೆ ಕೊಡಿ ಅಂತೇಳಿ ನಿಲ್ಸ್ತಾ ಇದ್ವಿ.
ನಮ್ಗೆ ಗೊತ್ತೇ ಆಗಲ್ಲ.
ಆದ್ರೆ ನೀವು ದೂರದೃಷ್ಟಿಯಿಂದ ಇಟ್ಕೊಂಡು ಯಾವುದೇ ಒಂದು ಯೋಜನೆನ ಯೋಚನೆ ಮಾಡೋ ಅಂತ ಮಂತ್ರಿ ಮಂತ್ರಿಗಳಾಗಿ ತಾವೆಲ್ಲ ಇದೆ ಈ ರಾಜ್ಯದ ಜನತೆಗೆ ತೋರಿಸ್ಕೊಟ್ಟಿದ್ದೀರಾ.
ರಾಮನಗರದಲ್ಲಿ ಪತ್ರಿಕಾಗೋಷ್ಠಿ ಒಂದು ಇದು ಮಾಡಿದ್ದಾರೆ.
ದಯವಿಟ್ಟು ನಮ್ಮ ಶ್ರೀನಿವಾಸಪುರದ ಮೇಲೆ ವಿಶೇಷವಾದ ಒಂದು ಆ ಮಮಕಾರ ಬೆಳೆಸ್ಕೊಂಡು ನಮ್ಮ ರೈತರಿಗೆ ಒಂದು ದಾರಿ ತೋರಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಬೇಕು.